Welcome back to Prasanna Dhanush YouTube channel. ನಿನ್ನೆ ಇದೊಂದು ಅಹಿತಕರ ಘಟನೆ ಒಂದು ಎರಡು ದಿನದಿಂದ ನಡೆದುಬಿಟ್ಟಿದೆ. ಸೊ ಅದ್ರ ಬಗ್ಗೆ ತುಂಬ ಕಡೆನೂ ಚರ್ಚೆ ನಡೀತಾ ಇದೆ. ಒಂದು ಕಡೆ ದರ್ಶನ್ ಸರ್ ಅವ್ರದ್ದು ತಪ್ಪಿದೆಯೋ ಇಲ್ವೋ ಅಂತ. ಸೊ ತುಂಬ ಜನ ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ದರ್ಶನ್ ಸರ್ ತಪ್ಪು ಮಾಡಿದ್ದಾರೆ ಅಂತ. ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ ಇನ್ನೂ ವಿಚಾರಣೆ ನಡೀತಾ ಇದೆ. ಹೌದು, ನಮಗೂ ರೇಣುಕಾಸ್ವಾಮಿ ಮೇಲೆ ಒಂದು ಕನಿಕರ ಅನ್ನೋದು ಇದ್ದೇ ಇದೆ. ಏನೇ ಆದರೂ ನಾವು ಮನುಷ್ಯರು, ಅವ್ರ ಅಪ್ಪ ಅಮ್ಮನ ನೋಡ್ತಾ ಇದ್ರೆ ನಮಗೂ ಹೊಟ್ಟೆ ಉರಿಯುತ್ತೆ ಆ್ಯಕ್ಚುಲಿ. ಬಟ್ ಇಲ್ಲಿ ಎರಡೂ ಕಡೆನೂ ನಾವು ಬಯಾಸ್ಟಾಗಿ ಯೋಚನೆ ಮಾಡಬೇಕಾಗುತ್ತೆ. ನಾವು ಒಂದೇ ಕಡೆ ಯೋಚನೆ ಮಾಡೋಕ್ಕಾಗಲ್ಲ. ಇವಾಗ ನಾವು ರೇಣುಕಾಸ್ವಾಮಿ ಮರ್ಡರ್ ಮಾಡಿದ್ದು ತಪ್ಪು ದರ್ಶನ್ ಸರ್, ಹೌದು, ನಾನು ಅದ್ರ ಬಗ್ಗೆ ನಾನು ಎರಡು ಮಾತು ಹೇಳ್ತಾ ಇಲ್ಲ. ಬಟ್ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ ಅವರೇ ಮಾಡಿದ್ದಾರೆ ಅಂತ, ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಇನ್ವೆಸ್ಟಿಗೇಷನಲ್ಲಿ ಇದೆ ಇನ್ನು.
ಮೊದಲನೇದಾಗಿ ಏನಪ್ಪ ಅಂತಂದರೆ ಆತ ಮಾಡಿದ್ದು ತಪ್ಪಿತ್ತಲ್ವ. ಸೊ ಆತ ಒಂದು ಹೆಣ್ಮಕ್ಳಿಗೆ ಆ ಥರ ಒಂದು ಏನೋ ಕೆಟ್ಟದಾಗಿ ಒಂದು ಮೆಸೇಜ್ ಮೆಸೇಜ್ ಮಾಡೋದು ಓಕೆ, ಬಟ್ ಕಂಟೆಂಪ್ರರಿ ಫೋಟೋಸ್ ಕಳಿಸೋದು, ಸೊ ಅದೊಂಥರ ಅವಶ್ಯವಾಗಿ ಒಂದು ಫೋಟೋನ ಕಳಿಸಿರ್ತಾರಲ್ಲ, ಅದು ತುಂಬ ತಪ್ಪದು ಆ್ಯಕ್ಚುಲಿ.
ಕೆಟ್ಟದಾಗಿ.
ಯಾವುದೇ ಹೆಣ್ಮಕ್ಳಿಗಾದ್ರೂ ಅದು ಕಳಿಸೋದು ತುಂಬ ತಪ್ಪದು. ಸೊ ಈತ ಕಳಿಸಿದ ಮೆಸೇಜ್ನ ನೋಡಿ ಯಾರಾದ್ರೂ ಟ್ರಿಗರ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್, ಈಗ ನಿಮ್ಮನೆ ಹೆಣ್ಮಕ್ಳುಗಳು ನೀವು ಅದೇ ಥರ ಇದ್ದರೆ ನೀವು ಅದೇ ರೀತಿ ಟ್ರಿಗರ್ ಆಗ್ತೀರಾ, ಅದೇ ರೀತಿ ಅವರು ಟ್ರಿಗರ್ ಆಗಿದ್ದಾರೆ. ಬಟ್ ಇಲ್ಲಿ ಏನು ನಡೀತಿದೆ ಅನ್ನೋದು ಗೊತ್ತಾಗ್ತಿಲ್ಲ.
ಸೊ ಕೆಲವು ನ್ಯೂಸ್ ಚಾನೆಲ್ಸ್ ಪ್ರಕಾರ ಏನು ಹೇಳ್ತಾ ಹೇಳ್ತಿದ್ದಾರೆ ಅಂತಂದ್ರೆ, ಲೈಕ್ ಅದೇ ಡಿ ಬಾಸ್ ಅವರು ಹಿಂಗೆ ಹೇಳಿದ್ದಾರೆ, ಕರ್ಸಿ ವಾರ್ನ್ ಮಾಡಿ ಅಂತ ಹೇಳಿದ್ದಾರೆ, ಬಟ್ ಈ ಥರ ಹೊಡೆಯೋದಕ್ಕೆ ಲೈಕ್ ಸಾಯಿಸೋದಕ್ಕೆಲ್ಲ ವಾರ್ನ್ ಹೇಳಿಲ್ಲ ಅಂತ ಕೆಲವು ನ್ಯೂಸ್ ಚಾನಲ್ ಹೇಳ್ತಿದ್ದಾರೆ.
ಆ್ಯಸ್ ಪರ್
ಇನ್ನು ಕೆಲವು ನ್ಯೂಸ್ ಚಾನಲ್ಸ್ ಅಲ್ಲಿ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಇಲ್ಲ ಕರ್ಕೊಬಂದು ಸಾಯಿಸಿ ಅಂತಾನೆ ಹೇಳೋಕೆ ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ.
ಆ್ಯಂಡ್ ಎಷ್ಟೊಂದು ಜನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನ್ಯೂಸ್ ಚಾನಲ್ ಅವ್ರು ಏನಂತ ಹೇಳ್ತಾ ಇದ್ದಾರೆ ಅಂದರೆ, ದರ್ಶನ್ ಆತನೇ ಕಂದು ಹೊಡೆದು ಕೊಂದಿದ್ದಾರೆ ಅಂತಾನೆ ತುಂಬ ಜನ ಇವ್ ತುಂಬ ಜನ ಮೀಡಿಯಾದವರು ಅದೇ ಮಾತಾಡ್ತಾ ಇದ್ದಾರೆ.
ಎಸ್,
ಅವರೇ ಯಾರಾದರೂ ಸಿ ಒಂದು ಹೊಡೆಯೋದು ಬೇರೆ, ಕೊಲೆ ಮಾಡೋದೇ ಬೇರೆ.
ಹೌದು,
ಸೊ ಅಲ್ಲಿ ಏನಾಗಿದೆ ಅಂತಂದರೆ, ಇವರು ಇವರೇ ದರ್ಶನ್ ಸರೇ ಕೊಲೆ ಮಾಡಿಬಿಟ್ರು, ಅವ್ನ ಕೈಯಿಂದನೇ ಚೆನ್ನಾಗಿ ಹೊಡೆದು ಹೊಡೆದು ಬೇಕು ಬೇಕು ಅಂತಾನೆ ಸಾಯಿಸಿದ್ರು ಅವ್ರು.
ಎಲ್ಲೂ ಪ್ರೂಫ್ ಇಲ್ಲ ಗೈಸ್. ಇನ್ನ ನಾವು ಈ ಥರ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇನ್ನೂ ಪ್ರೂಫ್ ಯಾವುದು ನಮಗೂ ಸಿಕ್ಕಿಲ್ಲ. ಆ್ಯಂಡ್ ನ್ಯೂಸ್ ಚಾನಲ್ ಏನು ಹೇಳ್ತಿದಾರಲ್ಲ ಅವು ಯಾವ ಪ್ರೂಫ್ಗಳು ಇಲ್ಲ. ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸರ ಕೈಲಿ ಇದೆ ಎಲ್ಲನೂ.
ಒಂದು ಸಿನಾರಿಯೋ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಬೇಕು ಬೇಕು ಅಂತ ಸಿನಾರಿಯೋ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಎಸ್, ಇವರೇ ಬೇಕು ಬೇಕು ಅಂತ
ಆ್ಯಂಡ್ ಇನ್ನೊಂದು, ಒಂದಕ್ಕೊಂದು ಸಂಬಂಧಗಳಿಗೆ ಅವಶ್ಯಕತೆ ಸಂಬಂಧನೇ ಇಲ್ಲ. ಅವರು ದರ್ಶನ್ ಸರ್ ಫಿಲಮ್ನ ಬ್ಯಾನ್ ಮಾಡಬೇಕು, ಫಿಲಮ್ ಇಂಡಸ್ಟ್ರಿಯಿಂದನೇ ಬ್ಯಾನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸಿ, ಅದು ಅನ್ನೆಸೆಸರಿ.
ಗೈಸ್ ಇನ್ನ ಇನ್ವೆಸ್ಟಿಗೇಷನ್ ಅಲ್ಲಿ ಇದೆ ಗೈಸ್ ಆಕ್ಚುಲಿ. ಸೊ ಅಷ್ಟು ಬೇಗನೆ ಇವರು ಫಿಲಮ್ ಚೇಂಬರ್ಗಳಲ್ಲಿ ಟಾಕ್ಸ್ ಬರ್ತಾ ಇದೆ, ಅವ್ರನ್ನ ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡಬೇಕು ಮಾಡಬಾರ್ದು ಅನ್ನೋದೆಲ್ಲ ಈ ಕೇಸು ರುಜುವಾತಾದ್ಮೇಲೆ. ಸೊ ಅದನ್ನ ನೆಕ್ಸ್ಟ್ ಮಾಡಬೇಕು.
ಅದಾದ ನಂತರ ಡಿಸಿಷನ್ ತಗೊಬೇಕು. ಸೊ ಅದಕ್ಕೂ ಮುಂಚೆನೆ ನೀವು ಸಿ, ಇದು ಫಿಲಮ್ ಇಂಡಸ್ಟ್ರಿಲಿ ಆಗಿರೋ ಜಗಳ ಅಲ್ಲ, ಇದು ಔಟ್ಸೈಡ್ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನು ಬರುತ್ತೋ ಅದರಲ್ಲಿ ಆಗಿರುವಂತಹ ಮರ್ಡರ್ ಕೇಸ್ನಲ್ಲಿ ಅವರು ಒಳಗಡೆ ಇದ್ದಾರೆ.
ಹೌದು,
ಒಂದು ಆರೋಪಿ, ಅಪರಾಧಿಯಾಗಿ ಇನ್ನೂ ಇದು ಮಾಡಿಲ್ಲ ಅವರು, ಇನ್ನೂ ಸಿಗ ಇದನ್ನು ಜೈ ಏನೋ ಜಡ್ಜು ಇನ್ನೂ ಕೊಟ್ಟಿಲ್ಲ ಅವರು, ಇನ್ನೂ ಜಸ್ಟ್ ಆರೋಪಿ ಅಷ್ಟೇ.
ಎಸ್, ಇನ್ನ ಚಾರ್ಜ್ ಶೀಟ್ ಕೂಡ ಹಾಕಿಲ್ಲ, ಎಫ್ ಐ ಆರ್ ಆಗಿಲ್ಲ, ಇನ್ನ ಇನ್ವೆಸ್ಟಿಗೇಷನ್ ಪ್ರೊಸೆಸ್ ಅಲ್ಲಿ ಇದೆ ಗೈಸ್ ಆಕ್ಚುಲಿ.
ಸೊ ಅವರು ಐದು ಆರು ದಿನ ಟೈಮ್ ಕೇಳಿದೆ ಇನ್ವೆಸ್ಟಿಗೇಷನ್ಗೋಸ್ಕರ.
ಸೊ
ಅವ್ರ ಮೇಲೆ ಯಾವುದೇ ಚಾರ್ಜ್ ಶೀಟ್ ಕೂಡ ಬರ್ದಿಲ್ಲ, ಇನ್ನು ಎಫ್ ಐ ಆರ್ ಕೂಡ ಹಾಕಿಲ್ಲ. ಇವ್ರು ಏನು ಹೇಳ್ತಾ ಇದ್ದಾರೆ, A one, A two, A three, A four ಅನ್ನೋದು ಒಂದು ಕಾನ್ಸಿಕ್ವೆಂಟ್ರಿ ಥಿಯರಿ, ಅದೊಂದು ಥಿಯರಿ ಮಾಡಿಕೊಂಡು ಇವ್ರು ಹೇಳ್ತಾ ಇದ್ದಾರೆ ಹೊರತು ಅದು ಬಿಟ್ಟರೆ ಬೇರೆ ಏನು ಇವರು ರುಜುವಾತ್ ಮಾಡೋದಕ್ಕೆ ಇರೋ ಹತ್ರ ಪ್ರೂಫ್ಗಳಿಲ್ಲ.
ಎಸ್
ಸೊ ಮೊದಲನೇದಾಗಿ ಒಂದು ಅನ್ನೆಸರಿಯಾಗಿ ಏನೇನೋ ನೆಗೆಟಿವ್ ಆಗಿ ಹೇಳೋದು ಬೇಡ. ಒಂದು ಕೇಸ್ ತಪ್ಪಿತ್ತು ಅಂತಂದ್ರೆ ಓಕೆ, ಒಪ್ಕೊಳ್ಳೋಣ, ದರ್ಶನ್ ಸರ್ ತಪ್ಪು ಮಾಡಿದ ಬಗ್ಗೆ
ನ್ಯಾಯಬದ್ಧವಾಗಿ ಏನು ಶಿಕ್ಷೆ ಆಗಬೇಕು ಅವ್ರಿಗೆ ಆಗಲಿ, ನಮ್ಮ ಕಡೆಯಿಂದನೂ ಅದು ಏನಿದಿಲ್ಲ.
ಅದೊಂದು ಸಪೋರ್ಟಿವ್ನೆಸ್ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಅದು ಆಗ್ಬಿಡಿದೆ.
ಎಸ್,
ಅದಾದಾಗ ಏನು ನ್ಯಾಯ, ಈಗ ನಾವು ಎಲ್ಲರೂ ನಾವು ಕಾನೂನಿಗೆ ತಲೆ ಬಾಗಲೇಬೇಕಾಗುತ್ತೆ.
ಹೌದು.
ಅದು ಎಂಥ ವ್ಯಕ್ತಿ ಆದ್ರೂ ಅಷ್ಟೇ, ಹಣ ಇದ್ರೂ ಹಣ ಇಲ್ಲದೆ ಇದ್ರೂ ನಾವು ಒಂದು ಕಾನ್ಸ್ಟಿಟ್ಯೂಷನಲ್ಲಿ ಬದುಕ್ತಾ ಇದ್ದೀವಿ ಅಂತಂದರೆ ಆ ಲಾನ ನಾವು ಫಾಲೋ ಮಾಡಬೇಕಾಗುತ್ತೆ. ಸೊ ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ಗೈಸ್? ದರ್ಶನ್ ಸರ್ ಆ ಥರ ಇವ್ರು ನ್ಯೂಸ್ ಅವ್ರು ಹೇಳ್ತಾ ಇರೋದೇನಂತ ಹೇಳ್ತಾ ಇದಾರೆ ಅಂತಂದ್ರೆ ಅವರೇ ಕೊಲೆ ಮಾಡಿದ್ರು ಅಂತ ಹೇಳ್ತಾರೆ. ನಿಮ್ಗೆ ಅನ್ಸುತ್ತೆ ಆ ಥರ ಕೊಲೆ ಮಾಡಿರ್ತಾರೆ ಅಂತ ವ್ಯಕ್ತಿ ಅಂತ ಅನ್ಸುತ್ತಾ ನಿಮಗೆ?
ಲೈಕ್ ನಮ್ಮ ಪ್ರಕಾರ ಏನಂತಂದ್ರೆ ಲೈಕ್ ವಾರ್ನ್ ಮಾಡಲಿಕ್ಕೆ ಕರ್ಸಿ ಹೇಳಿರ್ತಾರೆ ಹೊರತು ಈ ಥರ ಲೈಕ್ ಬೈ ಹಿಂಗೆ ಕೊಲೆ ಮಾಡಿ ಈ ಥರ ಮಾಡಿ ಅಂತೆಲ್ಲ ಹೇಳಿರಲ್ಲ. ಸೊ ಅದನ್ನ ಈ ನ್ಯೂಸ್ ಚಾನಲ್ ಅವರು ತಿರ್ಗಾ ಮುರ್ಗಾ ಮಾಡಿ ಸೊ ಇವರೇ ಕಾರ್ ಇವರೇ ಬಂದು ಇವರೇ ಹೊಡೆದು ಇವರೇ ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎಲ್ಲೋ ಒಂದು ಅವ್ರ ಕಾರ್ ಓಡಾಡ್ತು ಅಂತ ಹೇಳ್ಬಿಟ್ಟು ಅಷ್ಟಕ್ಕೇನೆ ಹಿಂಗೆಲ್ಲ ಹೇಳೋದು ತಪ್ಪು.
ಆ್ಯಂಡ್ ಮೇನ್ ಆಗಿ ಎಷ್ಟು ಚೀಪಾಗಿ ನಡ್ಕೊತಾ ಇದ್ದಾರೆ ಅಂತ ಇನ್ನೊಂದು ಹೇಳ್ತೀನಿ ನೋಡಿ, ಒಂದು ಚೀಪ್ ಗಿಮಿಕ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ನಾನು ಒಂದು ಕಂಪ್ಲೀಟ್ ಆಗಿ ಈ ಪವಿತ್ರ ಗೌಡ ಅನ್ನೋರು ಏನಿದ್ದಾರೆ, ಅವರ ಮಾಜಿ ಹಸ್ಬೆಂಡು, ಎಕ್ಸ್ ಹಸ್ಬೆಂಡು ಡೈವರ್ಸ್ ಆಗಿದೆ ಅವ್ರಿಗೆ. ಸೊ ಅವರು ನ್ಯೂಸ್ ಚಾನಲ್ ಹತ್ರ ಮಾತಾಡಿದ್ದು ನಾನು ಕೇಳಿಸ್ಕೊಂಡೆ. ಸೊ ಇದು ಸೊ ಬಯಾಸ್ಡ್ ಆಗಿ ಮಾತಾಡ್ತಾ ಇದ್ದಾರೆ ಅವರು. ಎಲ್ಲೂ ಒಂದು ಕಡೆನೂ ನ್ಯಾಯ ಎಲ್ಲಿರುತ್ತೋ ಅಲ್ಲಿ ನಿಂತ್ಕೊಂಡು ಮಾತಾಡಬೇಕು, ಒಂದು ಕಡೆ ಅವ್ರದ್ದು ವಿಚಾರಣೆ ಮಾಡಬೇಕಾಗತ್ತೆ, ಇನ್ನೊಂದು ಕಡೆ ಇವ್ರದ್ದು ವಿಚಾರಣೆ ಮಾಡಬೇಕಾಗತ್ತೆ ಅಂತ ಆ ಮನುಷ್ಯ ನೀಟಾಗಿ ಕಾಮ್ನೆಸ್ ಆಗಿ ಮಾತಾಡಿರೋದು ಕೇಳಿದ್ದೀನಿ ನಾನು. ಈ ನ್ಯೂಸ್ ಚಾನಲ್ ಅವ್ರು ಏನಂತ ಆಗ್ತಾ ಇದ್ದಾರೆ ಅಂದ್ರೆ, ದರ್ಶನ್ ಸರ್ಗೆ ಕೋಪ ತೋರ್ಸಿದ್ರು, ದರ್ಶನ್ಗೆ ಕೋಪ ತೋರ್ಸಿದ್ರು ಅನ್ನೋ ಒಂದು ಹಾಕ್ಬಿಟ್ಟು ಒಂದು ಕ್ವಶನ್ ಮಾರ್ಕ್ ಹಾಕ್ಬಿಟ್ಟಿರ್ತಾರೆ ಅಲ್ಲಿ.
<laughs>
ಸೊ ನನಗೆ ಅದು ಕೇಳಿ ಅದು ತುಂಬಾ ಜನಕ್ಕೆ ಅದು ವ್ಯೂವರ್ಶಿಪ್ಗೋಸ್ಕರನೇ ಮಾಡ್ತಾ ಇದ್ದಾರೆ. ಡಿ ಈಗ ದರ್ಶನ್ ಅಂತಂದ್ ದರ್ಶನ್ ಸರ್ ಅಂತಂದ್ರೆ ಟಿ ಆರ್ ಪಿ.
ಹೌದು,
ಸೊ ತುಂಬಾ ನ್ಯೂಸ್ ಚಾನಲ್ಗೆ ಅದು ಗೊತ್ತಿದೆ, ಅದನ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡು ಬಿಸಾಕ್ತಾ ಇದ್ದಾರೆ ಎಲ್ಲಾ ಕಡೆನೂ. ಸೊ ಫಸ್ಟ್ ಮೊದಲನೇದಾಗಿ ಕೇಸ್ ಪ್ರೂವ್ ಆಗಬೇಕು. ಇನ್ನು ಇನ್ನು ಮೂರ್ನಾಲ್ಕು ದಿನ ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಇನ್ವೆಸ್ಟಿಗೇಷನ್ ನಡೆದ ನಂತರ ಇನ್ ಕೇಸ್ ಏನಾದರೂ ಬೇಲ್ ಆಯಿತು ಅಂತಂದ್ರೆ ಫಿಕ್ಸ್ ಮಾಡ್ಕೊಳ್ಳಿ ಗೈಸ್, ದರ್ಶನ್ ಸರ್ ತಪ್ಪು ಮಾಡಿಲ್ಲ ಅಂತ.
ಎಸ್.
ಬೇಲ್ ಆಗಿಲ್ಲ ಅಂತಂದ್ರೆ ನನಗೆ ಸೆವೆಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿದೆ ದರ್ಶನ್ ಸರ್ ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂತ. ನಾನು ಇಷ್ಟಂತೂ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಆ್ಯಂಡ್ ಇನ್ನೊಂದೇನಂತಂದ್ರೆ ಗೈಸ್, ಈ ಖಾಲಿ ಗ್ರೌಂಡಲ್ಲಿ ಈ ಕಾಂಗ್ರೆಸ್ ಗಿಡ ಬೆಳ್ಕೊಳ್ಳುತ್ತಲ್ಲ, ಹಂಗೆ ನೆಗೆಟಿವಿಟಿ ಹೆಂಗ್ ಬೆಳ್ಕೊಂತ ಇದೆ ದಿನ ದಿನಕ್ಕೆ ಅಂತ.
ಹೌದು,
ಸೊ ಹತ್ತು ವರ್ಷದಿಂದ ಯಾವುದೋ ನಟ್ ಘಟನೆ ನಡೆದಿರೋದು ಇವಾಗ ಬೆಳಕಿಗೆ ತರ್ತಾ ಇದ್ದಾರೆ.
ಹಾ ಅದೊಂದು ಕರೆಕ್ಟ್ ತಗೊಳ್ಳಿ.
ಇದೊಂದು ಹೇಳ್ಬೇಕು ಏನಂತಂದ್ರೆ ಗೈಸ್, ಚಾಮರಾಜನಗರದಲ್ಲಿ ಈ ಘಟನೆ ಏನು ಲೈಕ್ ಬರ್ತಾ ಇರೋದು, ಇವಾಗ ಅಲ್ಲಿಂದ ಬರ್ತಾ ಇರೋದು ಸುದ್ದಿ ಇದು. ಸೊ ಅಲ್ಲಿ ಒಬ್ಬ ವ್ಯಕ್ತಿ ಇದೆ, ಅಂದ್ರೆ ಅವ್ರಿಗೆ ಆಲ್ರೆಡಿ ಈಗ ten years back D Boss ಅವರ ಫಾರ್ಮ್ ಹೌಸ್ ಅಲ್ಲಿ ಲೈಕ್ ಮೈಸೂರು ಹತ್ರ ಇದೆಯಲ್ಲ, ಆ ಫಾರ್ಮ್ ಹೌಸ್ ಅಲ್ಲಿ ವರ್ಕ್ ಮಾಡ್ತಿದ್ರಂತೆ. ಆ ಟೈಮಲ್ಲಿ ಒಂದು ಎತ್ತು ಬಂದು ಲೈಕ್ ಹಿಂಗೆ ಕೆಲಸ ಮಾಡೋ ಟೈಮಲ್ಲಿ ತಿವಿದ್ಬಿಟ್ಟಿದೆ, ಅಂದ್ರೆ ಕಣ್ಣಿಗೆ ಹೋಗಿ ಈ ಕಡೆ ಏನಾಗಿದೆ. ಬಟ್ ಆ ವ್ಯಕ್ತಿ ನೋಡಿದ್ರೆ ನಮಗೂ ಬೇಜಾರಾಗ್ತಾ ಇದೆ. ಬಟ್ ಈ ಘಟನೆ ನಿಜಾನ ಸುಳ್ಳ ಅಂತ ನಮಗೂ ಗೊತ್ತಿಲ್ಲ. ಲೈಕ್ ನ್ಯೂಸ್ ಚಾನಲ್ ಅಲ್ಲಿ ಹೇಳಿ ನೋಡಿದ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀವಿ. ಸೊ ಅದನ್ನ ಡಿ ಬಾಸ್ ಅವರೇ ಹೇಳ್ಬೇಕು, ಹೌದು ಇಲ್ಲ ಏನು ಅಂತ. ಲೈಕ್ ಆ ವ್ಯಕ್ತಿ ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ನಂಗೆ ಹಿಂಗೆ ಆಯ್ತು, ನಾನು ಕಾಂಪನ್ಸೇಷನ್ ಕೇಳಿದೆ, ಅವರು ರೌಡಿಗಳನ್ನ ಬಿಟ್ಟು ಇಲ್ಲ ನಂಗೆ ಕೊಡಕ್ಕಾಗಲ್ಲ ಅಂತಾನೆ ಹೇಳಿ ನಮ್ಗೆ ಇದು ಮಾಡಾಕಿದ್ರು. ಇದುವರೆಗೂ ಅವ್ರು ನನ್ನ ನೋಡಕ್ಕೂ ಬಂದಿಲ್ಲ ಅಂತಾನೂ ಹೇಳಿದ್ರು. ಹತ್ತು ವರ್ಷ ಆಗಿದೆ ಅಂತ, ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಗಿದ್ದ ಘಟನೆ ಈಗ ಹೇಳ್ತಾ ಇದಾರೆ.
ಆಕ್ಚುಲಿ ಈ ರೌಡಿ ಗೀಡಿ ಅಂತ ಅವ್ರೇನು ಹೇಳಿಲ್ಲ, ಈ ನ್ಯೂಸ್ ಚಾನಲ್ಗಳೆಲ್ಲ ಅವ್ರವರೇ ಬಾಯ್ ಬಡ್ಕೊಂತ ಇದಾರೆ ಅಷ್ಟೇ.
ಎಸ್, ಹೌದು,
ಬಟ್ ಎನಿವೇಸ್ ಅಲ್ಲಿ ಯಾರು ರೌಡಿಗಳು ಕೂಡ ಬಂದಿಲ್ಲ, ನೋಡಕ್ ಬಂದಿಲ್ಲ ಅಂತ ಆ ವ್ಯಕ್ತಿ ಹೇಳಿರೋದು. ಬಟ್ ನನಗೆ ಪ್ರೂಫೇ ಇಲ್ಲ ಆಕ್ಚುಲಿ.
ಹೇಳ್ ಹೌದು.
ಫಸ್ಟ್ ಆಫ್ ಆಲ್ ಈಗ ಹತ್ತು ವರ್ಷದಿಂದ ಒಬ್ಬರಾದ್ರೂ ಒಂದು ಮಾತು ಹೇಳ್ದಿರೋರು ಸಡನ್ ಆಗಿ ಈಗ ಮ್ಯಾಟ್ರ್ ಬಂತು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಎದೊಳುತ್ತೆ ಅಂತಂದ್ರೆ
ಬಟ್ ಇದು ಮ್ಯಾಟ್ರ್ ನಿಜ ಆಗಿತ್ತು ಅಂತಂದ್ರೆ ಲೈಕ್ ಡಿ ಅವ್ರು ತಪ್ಪಿರುತ್ತೆ, ಬಟ್ ಅವರೇ ಬಂದು ಹೇಳ್ಬೇಕಿತ್ತು, ಡಿ ಬಾಸ್ ಅವರು ಒಪ್ಕೋಬೇಕು, ಹೌದು ಇಲ್ಲ ಏನು ಅಂತ ಹೇಳ್ಬೇಕು ಅದನ್ನ.
ಅವ್ರು ಹೌದು, ಒಪ್ಕೊಳ್ಳೋಣ, ತಪ್ಪಿದೆ ಅಂತ ಒಪ್ಕೊಳ್ಳೋಣ. ಆಮೇಲೆ ಹಂಗಲ್ಲ, ಇನ್ನೊಂದು ಹೇಳ್ತೀನಿ ಕೇಳು. ಅಲ್ಲಿ ಅವರು ಕೊಟ್ಟಿರ್ತಾರಪ್ಪ, ಹೇಳಕ್ಕಾಗಲ್ಲ. ಇವ್ರು ಹೇಳ್ತಾರಲ್ಲ ಅದನ್ನ, ನೀನ್ ಹೆಂಗ್ ನಂಬ್ತೀಯ ನೀನ್ ಅದನ್ನ?
ಎಸ್, ಹೌದು ಹೌದು, ಕರೆಕ್ಟ್,
ಸೊ ಅದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ ಗೈಸ್. ಇವಾಗ ಎಲ್ಲರೂ ಕಂಪ್ಲೀಟ್ ಆಗಿ ನಾವು ಒಂದೇ ಕಡೆ ಬ್ಲೈಂಡ್ ಆಗಿ ನಾವು ನಂಬಕ್ಕಾಗಲ್ಲ. ಒಬ್ರು ಮನುಷ್ಯ ಒಬ್ಬ ಕಲ್ಲು ಕೆಳಗಡೆ ಬಿದ್ದಿದ್ದಾನೆ ಅಂತಂದ್ರೆ ಆಳ್ಗೊಂದೊಂದು ಕಲ್ಲು ಅಂತ ಎಲ್ಲರೂ ಸೇರಿ ಹೊಡಿಯಕ್ ಹೋಗ್ತಾರೆ.
ಆಗ್ತಾ ಇರ್ತಾರೆ. ಹೌದು,
ಸೊ ನಾನಿಲ್ಲಿ ದರ್ಶನ್ ಸರ್ ಪರವಾಗೂ ನಾನು ನಿಂತ್ಕೊಂಡು ಮಾತಾಡ್ತಿಲ್ಲ, ಬಟ್ ಒಂದು ಮಾತಾಡ್ಬೇಕಾದ್ರೆ ಒಂದು ಬಯಾಸ್ಡ್ ಆಗಿ ಮಾತಾಡ್ಬೇಕು. ಸೊ ಒಂದು ಕಡೆ ಎರಡೂ ಪರವಾಗಿ ಯೋಚನೆ ಮಾಡ್ಬೇಕಾಗತ್ತೆ. ಓಕೆ, ಸುಮ್ಮನೆ ಹೆಂಗ್ ಬೇಕೋ ಹಂಗೆ ಬೇಕಾಬಿಟ್ಟೆ ದರ್ಶನ್ ಸರ್ ಸಿಕ್ಕಿದ್ರಾ, ಓ ಜೈಲಲ್ಲಿ ಅವರಾ, ಆ ಫಿಕ್ಸ್ ಇವರೇ ಮರ್ಡರ್ ಮಾಡ್ಬಿಟ್ಟಿದ್ದಾರೆ, ಆ ಥರ ಎಲ್ಲ ಮಾತಾಡ್ಲಿಕ್ಕೆ ಹೋಗ್ಬಾರ್ದು.
ಹಾಂ
ಒಂದು ಯೋಚನೆ ಮಾಡಿ, ಹೌದು ಎರಡೂ ಕಡೆನೂ ಯೋಚನೆ. ಫಸ್ಟು ನ್ಯಾಯ ಅಂತ ಇರೋದೇ ಅದಕ್ಕೋಸ್ಕರ. ಜಡ್ಜ್ನ ಯಾಕೆ ಇಕ್ತಾರೆ ಅಂತಂದ್ರೆ ಅವ್ರು ಒಬ್ರಿಗೆ ಬಯಾಸ್ಡ್ ಆಗಿರಲ್ಲ.
ಹೌದು,
ಈಗ ಪರ್ ಏನಾಗಿದೆ ಅಂತಂದ್ರೆ ಒಂದು ಸ್ಟ್ರಾಂಗ್ ಕೇಸ್ ಆಗಿದೆ. ಒಂದು ಹೈಲಿ ಇನ್ಫ್ಲೂಯೆನ್ಸ್ಡ್ ಪೀಪಲ್ ಏನಾಗುತ್ತೆ, ಅದು ಸ್ಟ್ರಾಂಗ್ ಕೇಸ್ ಆಗುತ್ತೆ. ಅದನ್ನ ಏನೋ ಜನತೆನೂ ಒಂದು ನೋಡ್ತಾ ಇರ್ತಾರೆ, ಎಲ್ಲಾರ ಕಣ್ಣು ಇರುತ್ತೆ ಅದ್ರ ಮೇಲೆ. ಸೊ ಇದು ತುಂಬಾ ಜನ ಆಮೇಲೆ ಇನ್ನೊಂದು ನೆಗೆಟಿವ್ ರಿಪೋರ್ಟ್ ನೋಡಿದೆ ನಾನು ಇವಾಗ, ಅದೇ ಏನೋ ಪೊಲೀಸವರು ಒಳ್ಳೊಳಗೆ ಕೆಲಸ ಮಾಡ್ಕೊಂಡು ದರ್ಶನ್ ಸರ್ನ ಆಚೆ ಬಿಟ್ಬಿಡ್ತಾರಂತೆ, ಪೊಲಿಟಿಷಿಯನ್ಸ್ಗಳ ನೂರು ಜನ ಫೋನ್ ಮಾಡ್ಬಿಟ್ರಂತೆ.
ಏನಂತ ಹಂಗಿದ್ರೆ ಯಾಕೆ ಅರೆಸ್ಟ್ ಮಾಡ್ಬೇಕಿತ್ತು ಫಸ್ಟ್ ಆಫ್ ಆಲ್ ಹೇಳಿ?
ಸೊ ನನ್ ನಗು ಬಂತು ಆಕ್ಚುಲಿ, ಏನೋ ಇಪ್ಪತ್ತ್ ಮೂವತ್ತು ಜನ ಪೊಲಿಟಿಷಿಯನ್ಸ್ಗಳು ನೂರ್ ಕಾಲ್ ಮಾಡ್ಬಿಟ್ಟಿದಾರಂತೆ, ಐವತ್ ಕಾಲ್ ನೂರ ಇಪ್ಪತ್ತು ಕಾಲ್ ಮಾಡ್ಬಿಟ್ಟಿದ್ದಾರೆ.
ಅಷ್ಟು ನೂರ ಇಪ್ಪತ್ತು ಕಾಲು, ನೂರ ಮೂವತ್ತು ಕಾಲು,
ಎಲ್ಲಿ ನೀನು ಪ್ರೂಫ್ ಏನಿದೆ ನಿಮ್ಮ ಹತ್ರ? ಸರಿ, ಯಾವ ಪೊಲಿಟಿಷಿಯನ್ ಅಂತ ಬಾಯ್ ಬಿಟ್ಬಿಟ್ಟು ಹೇಳ್ಬಿಡೋದ್ರ ನೀವು ಬಾಯ್ ಬಿಟ್ಟು
ಹಾ ಆ ಕಾಲ್ ಮಾಡಿದಾರೆ ಅಂತ ಹೇಳ್ತಾ ಇದಾರಲ್ಲ, ಯಾವ ಪೊಲಿಟಿಷಿಯನ್, ಏನ್ ಕತೆ, ಅದೆಲ್ಲ ಹಾಕಿ ಅಲ್ಲಿ.
ಗುರು ಹೇಳಲ್ಲ. ಆ್ಯಂಡ್ ಇನ್ನೊಬ್ರು, ನಾನು ಯಾರೋ ಹೇಳ್ಬಾರ್ದು, ಹೆಸರು ಹೇಳ್ಬಾರ್ದು, ಯಾರೋ ಇನ್ನೊಬ್ರು ಸೆಲೆಬ್ರಿಟಿಗಳು ಅವ್ರಿಗೆ ನಾರ್ಮಲ್ ಕಾಲ್ ಮಾಡಿಬಿಟ್ರೆ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತೀವಿ ಅಂತ ಇನ್ಸ್ಟಾಗ್ರಾಮಲ್ಲಿ ಟೆಲಿಗ್ರಾಮಲ್ಲಿ ಎಲ್ಲ ಫೋನ್ ಮಾಡಿಬಿಟ್ಟು ಮಾತಾಡ್ಬಿಟ್ರಂತೆ, ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದೀರಾ ಅಂದ್ಬಿಟ್ರಂತೆ.
ಹ್ಮ್
ಏನು ಪ್ರೂಫು? ಸರಿ, ನಿಮ್ಗೆ ಅಷ್ಟು ಧೈರ್ಯ ಆಯಿತು ಅಂದ್ರೆ ಹೇಳಿ ಯಾವ ಯಾವ ಸೆಲೆಬ್ರಿಟೀಸ್ ಅಂತ. ಏನಕ್ಕೆ ಮುಚ್ಚಿಕ್ತಾ ಇದ್ದೀರಾ?
ಹೌದು,
ಮೀಡಿಯಾದವ್ರು ನೀವೇ ಮುಚ್ಚಿಕ್ತಾ ಇದ್ದೀರಾ ಅಂತಂದ್ರೆ ಜನತೆಗೆ ಏನು ಮತ್ತೆ ನೀವು ಟ್ರಾನ್ಸ್ಪರೆಂಟ್ ಆಗಿರ್ತೀರಾ ನೀವು?
ಎಲ್ಲ ಕ್ವಶನ್ ಮಾರ್ಕಲ್ಲೇ ಉಳಿಸ್ಬಿಟ್ಟಿದ್ದಾರೆ, ಯಾವುದೂ ಇಲ್ಲ. ಅವ್ರು ಹಿಂಗ್ ಕಾಲ್ ಮಾಡಿದ್ರಂತೆ, ಇಂಥ ರಾಜಕಾರಣಿ ಹಿಂಗ್ ಕಾಲ್ ಮಾಡಿದ್ರಂತೆ, ಇಷ್ಟು ಸತಿ ಕಾಲ್ ಮಾಡಿದ್ರಂತೆ, ಎಲ್ಲದಕ್ಕೂ ಕ್ವಶನ್ ಮಾರ್ಕೆ ಹೊರತು ಆನ್ಸರ್ ಒಂದಕ್ಕೂ ಇಲ್ಲ ಇಲ್ಲಿ.
ಅವರಿಗೆ ಹೇಗೆ ಬೇಕೋ. ಆ
ಸೊ ಅದರಲ್ಲೇ ನೀವು ತಿಳ್ಕೋಬೇಕು.
ಸೊ ಗೈಸ್, ಇಲ್ಲಿ ಯಾರಿಗೂ ಆನ್ಸರ್ ಸಿಗದೇ ಇಲ್ಲ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇಲ್ಲಿ ಯಾರಿಗೂ ಆನ್ಸರ್ ಸಿಗದೇ ಇಲ್ಲ.
ಹೌದು, ಅಂಟಿಲ್ ಸ್ಟೇಷನ್ ಇಂದ ಪೊಲೀಸವರು ಸೊ ಕೋರ್ಟಿಂದ ಜಡ್ಜ್ ಬಂದು ಬಾಯಲ್ಲಿ ಬರೋ ತನಕನೂ ಇಲ್ಲಿ ಯಾವುದು ತೀರ್ಮಾನ ನಾವು ನೀವು ತಗೊಳ್ಳೋದಕ್ಕೆ ಆಗೋದಿಲ್ಲ.
ಏನು ಅವರು ಟಿ ಆರ್ ಪಿ.
ಸೊ ಅದೊಂದು ಅರ್ಥ ಮಾಡ್ಕೊಳ್ಳಿ. ಸೊ ಏನ್ ನ್ಯೂಸ್ ಚಾನಲ್ ಏನ್ ತೋರಿಸ್ತಾರೋ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಜ ಆಗಿರಕ್ ಸಾಧ್ಯ ಇಲ್ಲ.
ಸೊ ನೀವು ಒಂದ್ ಸ್ವಲ್ಪ ತಲೆ ಉಪಯೋಗಿಸಿ ಯೋಚನೆ. ಈಗ ಸಿ ಅವ್ರು ಏನಂತ ಹೇಳ್ತಾ ಇದ್ರೆ, ನನ್ಗೆ ಅವ್ರು ಫೋನ್ ಮಾಡ್ಬಿಟ್ಟು ತಪ್ಪು. ಸಿ ಒಂದು ಎಲ್ಲೋ ಒಂದು ಕಡೆ ಆಗದೆ ಇರೋರು ಒಂದು ಮೆಸೇಜ್ ಹಾಕಿರ್ತಾರೆ, ಹೌದು ಸಾರ್ ಮೆರಿತಿದ್ದ ಸಾರ್, ಮೆರಿತಿದ್ದ ಸ್ವಾಮಿ ಅಂತ ಅಂದಿರ್ತಾರೆ.
ಹಾ
ಹೌದು ಸ್ವಾಮಿ, ಅವ್ರಿರೋ ಸ್ಥಾನಕ್ಕೆ ಅವ್ರು ಮೆರೆದಿದ್ದಾರೆ, ಹಂಗಂತ ನೆಗೆಟಿವ್ ಆಗಿ ಮೆರೆದಿದ್ದಾರೆ ಅಂತ ನಾನು ಎಲ್ಲೂ ಹೇಳ್ಕೊಳಿಕ್ ಹೋಗ್ತಾ ಇಲ್ಲ. ಒಂದು ಒಂದು ಅವ್ರದ್ದೊಂದು ಆಟಿಟ್ಯೂಡ್, ಎಲ್ಲರಿಗೂ ಒಂದೊಂದು ಓನ್ ಆಗಿ ಒಂದು ಆಟಿಟ್ಯೂಡ್ ಇರುತ್ತೆ. ನಿಮ್ಮ ಲೈಫಲ್ಲೂ ನೀವೇ ತಗೊಳ್ಳಿ, ನೀವು ಇವಾಗ ಸಣ್ಣ ಸಣ್ಣದಾಗಿ ಯಾರೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ನಿಮ್ಮ ಮುಂದೆ ಈ ತಲೆ ಬಗ್ಸು ಅಂದ್ರೆ ನೀವು ತಲೆ ಬಗ್ಗಿಸ್ತೀರಾ. ಅದೇ ರೀತಿನೇ ಆ ವ್ಯಕ್ತಿನೂ ಒಂದು ಸ್ಥಾನದಲ್ಲಿ ಇರೋದ್ರಿಂದ ಒಂದು ಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲೋ ಆಮೇಲೆ ಇನ್ನೊಂದೇನು ಗೊತ್ತಾ, ತುಂಬಾ ಜನ ಕಂಪೇರ್ ಮಾಡಕ್ ಹೋಗ್ತಾ ಇದ್ದಾರೆ. ಸೊ ಅಪ್ಪು ಸರ್ಗೂ ಹೇಳ್ಬಾರ್ದು ಇದನ್ನ, ಅಪ್ಪು ಸರ್ಗೂ ಇವ್ರಿಗೂ ಕಂಪೇರ್ ಮಾಡಕ್ ಹೋಗ್ತಾ ಇದ್ದಾರೆ. ಸೊ ಅಪ್ಪು ಸರ್ ಅವ್ರು ಬೇರೆ ತರನೇ, ಅವ್ರ ದೇವ್ರ ಲೆಕ್ಕ. ಸೊ ಇವರು ದರ್ಶನ್ ಸರ್ ಕಂಪೇರ್ ಮಾಡಕ್ ಹೋಗ್ಬೇಡಿ.
ಹೌದು,
ಇಂಡಿವಿಜುವಲ್ ಆರ್ಟಿಸ್ಟ್ ಆಗಿ ನೋಡ್ತಾ ಇದ್ದೀರಾ, ಇಂಡಿ ಇಂಡಿವಿಜುವಲ್ ಆರ್ಟಿಸ್ಟ್ ಆಗಿ ನೋಡಕ್ ಹೋಗಿ. ಎಲ್ಲೋ ಒಂದು ಮ್ಯಾಟ್ರನ್ನ ಇಲ್ಲಿಗೆ ತಗೊಂಬಂದು ಅವ್ರು ಹಂಗಿದ್ರು ಹೀಗಿದ್ರು ಕಂಪ್ಯಾರಿಸನ್ ಬೇಡ. ಫಸ್ಟ್ ಕ್ಲಿಯರ್ ಕಟ್ ಆಗಿ ಒಂದು ಅಚ್ಚುಕಟ್ಟಾಗಿ ಪೊಲೀಸ್ ಅವ್ರಿಗೆ ಒಂದು ಅವಕಾಶಗಳನ್ನ ಕೊಡಿ. ಅವ್ರು ಏನು ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದಾರೋ ಅದು ನಡೆಸ್ಲಿ ಚೆನ್ನಾಗಿ. ನಿನಗೆ ಅನಿಸುತ್ತೆ ಈ ಕಂಪ್ಯಾರಿಸನ್ ಮಾಡೋದು ಸರಿ ಅನಿಸ್ತೈತೆ ನಿನಗೆ?
ಇಲ್ಲ, ನಮ್ಮ ಕಡೆಯಿಂದನೂ ನಾವು ಆ ಥರ ಮಾಡೋದು ತಪ್ಪು ಅನ್ಸುತ್ತೆ. ಯಾಕಂತಂದರೆ like Appu sir Appu sir, so D boss D boss. ಇವರು ಒಳ್ಳೆ ಗುಣಗಳು ಏನಿದೆಯೋ ಇವ್ರಿಗೂ ಗೊತ್ತಿರುತ್ತೆ, ಆ್ಯಂಡ್ ಅವ್ರ ಒಳ್ಳೆ ಗುಣಗಳು ಏನು ಅಂತ ನಮಗೂ ಗೊತ್ತು. ಸೊ ಅವ್ರು ಇವಾಗ ಇಲ್ಲ ಡಿ ಅಪ್ಪು ಸರು. ಸೊ ಮುಂದಿನ ಜನ್ಮ ಅಂತಿದ್ರೆ ನಾವು ಅಪ್ಪು ಸರ್ನ ಇಲ್ಲೇ ನಮ್ಮ ಕರ್ನಾಟಕದಲ್ಲೇ ಹುಟ್ಲಿ ಅಂತ ನಾವು ಕೇಳ್ಕೊಳ್ಳೋಣ. ಆ್ಯಂಡ್ ಡಿ ಬಾಸ್ ಅವರು ಸೊ ಏನು ಈ ಸುಳಿಗೆ ಸಿಗಾಕೊಂಡಿದಾರೋ ಇದರಿಂದ ಬೇಗನೆ ಆಚೆಗೆ ಬರಲಿ ಆ್ಯಂಡ್ ಬಂದು ಒಳ್ಳೊಳ್ಳೆ ಮೂವಿಗಳು ಮಾಡಲಿ ಅಂತ ನಾವು ಕೇಳ್ಕೊಂತೀವಿ.
ಎಕ್ಸಾಕ್ಟ್ಲಿ.
ಆ್ಯಂಡ್ ಫಿಲ್ಮ್ ಚೇಂಬರ್ಲಿ ಏನಾಗ್ತಾ ಇದೆ ಅಂತಂದರೆ ಲೈಕ್ ಗೈಸ್ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ, ಫಿಲಮ್ಗಳಿಲ್ಲ ಫಿಲಮ್ಗಳಿಲ್ಲ ಅಂತೆಲ್ಲ ಓಡಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇವರು ಬ್ಯಾನ್ ಮಾಡ್ತೀನಿ ಅಂತಾರೆ ಬೇರೆ ಹೇಳ್ತಿದ್ದಾರೆ.
ಹ್ಮ್ ಬ್ಯಾನ್ ಬೇರೆ ಅಂತ.
ಬ್ಯಾನ್ ಮಾಡಿಬಿಟ್ಟು ಇರೋ ಫಿಲಮ್ಗಳು ಅವರೇ ಅಟ್ಲೀಸ್ಟ್ ವರ್ಷಕ್ಕೊಂದು ಮೂರು ಫಿಲಮ್ ಕೊಡ್ತಾವ್ರೆ. ಸೊ ಅದನ್ನು ನೀವು ಅವ್ರನ್ನ ಬ್ಯಾನ್ ಮಾಡಿಬಿಟ್ಟು ಏನು ಮಾಡಬೇಕು ಅಂತಿದ್ದೀರಾ?
ಸಿ, ಇವರಿಗೆ ಕ್ರೌಡ್ ಪುಲ್ಲಿಂಗ್ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಎಸ್
ತುಂಬಾ ಜನ ಏನ್ ಗೊತ್ತಾ, ಬ್ಯಾನ್ ಮಾಡಕ್ ಬಿಡಿ ಬ್ಯಾನ್ ಮಾಡಕ್ ಬಿಡಿ, ಇದು ಹೊಟ್ಟೆ ಊರಿಗೆ ಹೇಳ್ತಾ ಇದ್ದಾರೆ, ಆಕ್ಚುಲಿ ಅವ್ರ ಥರ ಬೆಳೆಯೋಕ್ಕಾಗಲ್ವಲ್ಲ ಅಂತ. ಸೊ ಮೊದಲನೇದಾಗಿ ಒಂದು ದರ್ಶನ್ ಅಂತಂದ್ರೆ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಸುಮ್ ಸುಮ್ಮನೆ ಕರೆಯಲ್ಲ.
ಎಸ್
ಚಿಕ್ಕ ಮಕ್ಕಳಿಂದ ಹಳ್ಳಿಯಿಂದ ಎಲ್ಲ ಕಡೆ, ಹಳ್ಳಿಗೆ ಹೋದ್ರು ಫಸ್ಟ್ ದರ್ಶನ್ ಫಿಲಮ್ ರಿಲೀಸ್ ಆಯ್ತು ಅಂತಂದ್ರೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ.
ಹೌದು.
ಸೊ ಆ ಥರ ವ್ಯಕ್ತಿ, ಆ ಥರ ರೆಕಗ್ನೈಸ್ ಆಗಿರೋ ವ್ಯಕ್ತಿ ಅದು. ಸೊ ಇವರು ನ್ಯೂಸ್ ಅವ್ರು ಏನೋ ಕುತ್ಕೊಂಡ್ಬಿಟ್ಟು ನಾನು ಬ್ಯಾನ್ ಮಾಡಿಬಿಡಿ ಅದು ಮಾಡಿಬಿಡಿ ಅಂದರೆ ಅವೆಲ್ಲ ಸರಿ ಬರಲ್ಲ. ಎಲ್ಲೇ ಹೋದ್ರೂ ಫಸ್ಟು ವಿಚಾರಣೆ ಆಗಲಿ, ಶಿಕ್ಷೆ ಅವ್ರೇನೋ ಕನ್ಫರ್ಮ್ ಆಯಿತು ಅಂತಂದರೆ ಬ್ಯಾನ್ ಮಾಡಲಿ, ನಾನು ನಿಲ್ಲಿಸ್ಬಿಡ್ತೀನಿ.
ಎಸ್ ಹೌದು.
ಆಯಿತು, ನಾನು ದರ್ಶನ್ ಸರ್ ಅಭಿಮಾನಿ, ನಾನು ದರ್ಶನ್ ಸರ್ ಅಭಿಮಾನಿನೇ ಆ್ಯಕ್ಚುಲಿ, ನಾನು ನಿಲ್ಲಿಸ್ಬಿಡ್ತೀನಿ. ನ್ಯೂಸ್ ಏನೋ ಚ ಅವರ ಯಾವ ಫಿಲಮ್ ಬರ್ತಾ ಇರುತ್ತೋ ಆ ಫಿಲಮ್ ನಾನು ನೋಡೋದಿಲ್ಲ, ಚೇಂಜ್ ಮಾಡಿಬಿಡ್ತೀನಿ. ನನಗೆ ಹೊಟ್ಟೆ ಹೊಡೆದು ಬೇಜಾರಾಗ್ಬಿಡ್ತಿತ್ತು, ಏನಪ್ಪ ಈ ಥರ ಮಾಡ್ಕೊಂಬಿಟ್ರಲ್ಲ ಕೆಲಸ ಅಂತ. ಬಟ್ ಎನಿವೇಸ್, ಫಸ್ಟು ನಾವು ಯೋಚನೆ ಮಾಡೋಣ, ಎಲ್ಲ ಕೂಲಂಕುಷವಾಗಿ ಯೋಚನೆ ಮಾಡಿ ಒಂದು ಕಡೆ ಒಂದು ತೀರ್ಮಾನ ಅಂತ ಬರಬೇಕು. ಆ ನಂತರ ನಾವು ಡಿಸೈಡ್ ಮಾಡಿ ಮಾತಾಡೋಣ ಅದ್ರ ಬಗ್ಗೆ.
ಎಸ್,
ಸೊ ನಿಮ್ಗೆ ಏನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ನಿಮ್ಮ ಪ್ರಕಾರ ನಿಮಗೂ ಒಂದು ತಲೆ ಇರುತ್ತೆ, ನೀವು ಯೋಚನೆ ಮಾಡ್ತೀರಾ, ಸುಮ್ಮ ಸುಮ್ಮನೆ ಎಲ್ಲನೂ ನಂಬೋಕ್ಕಾಗಲ್ಲ.
ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ನಿಮಗೂ ಗೊತ್ತಿರುತ್ತೆ.
ಸೊ ಹೌದು, ಅಂದರೆ ತುಂಬ ಜನ ಒಂದು ಎರಡು ಪರ್ಸೆಂಟ್ ಒಂದು ಪರ್ಸೆಂಟ್ ಹೇಟರ್ಸ್ಗಳು ಇದ್ದೇ ಇರ್ತಾರೆ, ನಮಗೂ ಬೈತೀರಾ ಅಂತ ಗೊತ್ತು.
<laughs> ತಲೆ ಕೆಡಿಸ್ಕೊಳಲ್ಲ ಗೈಸ್.
ಸೊ ಏನು ಮಾಡೋಕ್ಕಾಗಲ್ಲ, ನಿಮ್ಮ ನೀವು ನೀವು ಯೋಚನೆ ಮಾಡಬೇಕಾಗತ್ತೆ, ನಾವು ನಿಮಗೂ ಬೈಯೋಕ್ಕಾಗಲ್ಲ. ಆ್ಯಕ್ಚುಲಿ ನಿಮ್ಮದು ನಿಮ್ಮ ಆ್ಯಂಗಲಲ್ಲಿ ನೀವು ಸರಿ ಅಂತ ಯೋಚನೆ ಮಾಡ್ತೀರಾ, ನಮ್ಮ ಆ್ಯಂಗಲಲ್ಲಿ ನಾವು ಸರಿ ಅಂತ ಯೋಚನೆ ಮಾಡ್ತಾ ಇರ್ತೀವಿ.
ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ.
ಸೊ ಗೈಸ್.
ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್.